ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಕನ್ಯಾ ರಾಶಿಯವರ ಸಂಪೂರ್ಣ ಜೀವನದ ಕುರಿತಾಗಿರುವಂತಹ ಈ ಒಂದು ವಿಶೇಷವಾದ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಕನ್ಯಾ ರಾಶಿ ಒಂದು ವಿಶೇಷ ರಾಶಿಯಾಗಿ ಪರಿಗಣಿಸಲ್ಪಟ್ಟಿದೆ. ಜನ್ಮದಿಂದಲೇ ಸೇವೆ, ಸಮರ್ಪಣೆ ಮತ್ತು ಸೂಕ್ಷ್ಮ ವಿವೇಕದ ಪ್ರತಿರೂಪವೆಂದು ಇದನ್ನು ಹೇಳಲಾಗುತ್ತದೆ. ಇವರ ಆತ್ಮ ಶುದ್ಧವಾಗಿರುತ್ತದೆ, ಭಾವನೆಗಳು ಆಳವಾಗಿರುತ್ತದೆ ಮತ್ತು ಇಡೀ ಜೀವನವನ್ನೇ ಇತರರಿಗಾಗಿ ಬದುಕುವಂತಹ ಅದ್ಭುತ ಸಾಮರ್ಥ್ಯ ಇವರಲ್ಲಿರುತ್ತದೆ. ಆದರೆ ಶಾಂತ ಹಾಗೂ ಸಜೀವ ಮುಖದ ಹಿಂದೆ ಎಂತಹ ಕಹಿ ಸತ್ಯಗಳು ಅಡಗಿರುತ್ತವೆ ಎಂಬುದನ್ನು ನೀವು ಎಂದಾದರೂ ಯೋಚಿಸಿದ್ದೀರಾ? ಹೌದು, ವಿಶೇಷವಾಗಿ ಕನ್ಯಾ ರಾಶಿಯವರು ಯಾವ ಗ್ರಹಗಳು, ಯಾವ ಭಾವಗಳು ಮತ್ತು ಯಾವ ಯೋಗಗಳು ಇವರ ಜೀವನವನ್ನು ವಯಸ್ಸಿನ ಪ್ರತಿಯೊಂದು ಹಂತದಲ್ಲೂ ವಿಭಿನ್ನ ಸವಾಲುಗಳಿಂದ ತುಂಬಿಸುತ್ತವೆ. ಇವರ ಬಾಲ್ಯ ಹೇಗಿರುತ್ತದೆ, ಇವರ ಪ್ರೇಮ ಜೀವನದಲ್ಲಿ ಏನು ನಡೆಯುತ್ತದೆ, ವಿವಾಹ, ಸಂತಾನ, ವೃತ್ತಿ ಜೀವನ ಹಾಗೂ ಕೊನೆಯ ಅಂತಿಮ ಸಮಯದಲ್ಲಿ ಏನೆಲ್ಲ ಸಂಭವಿಸುತ್ತದೆ, ಇವನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಕನ್ಯಾ ರಾಶಿಯವರ ಜನನದಿಂದ ಹಿಡಿದು ಮರಣದವರೆಗೆ ಯಾವೆಲ್ಲ ಜೀವನ ಯಾತ್ರೆಯನ್ನು ವಿವರವಾಗಿ ನಡೆಸಿಕೊಂಡು ಹೋಗ್ತಾರೆ ಎಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕನ್ಯಾ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೀವು ಕಾಣುವಿರಿ ಹೇಗೆ ಬುಧ ಗ್ರಹದ ಒಂದು ವಿಶೇಷ ಪ್ರಭಾವ ಇವರ ನಿರ್ಧಾರಗಳಲ್ಲಿ ಸ್ಪಷ್ಟವಾಗಿ ತೋರಿಸುತ್ತದೆ. ಶನಿ ಮತ್ತು ರಾಹುವಿನ ಚಲನೆ ಇವರ ಜೀವನದಲ್ಲಿ ಹೇಗೆ ರಹಸ್ಯಮಯ ತಿರುವುಗಳನ್ನು ತರುತ್ತದೆ ಹಾಗೂ ಕೊನೆಗೆ ಆತ್ಮಮೋಕ್ಷದ ಕಡೆಗೆ ಒಂದೊಂದು ಹೆಜ್ಜೆಯಂತೆ ಮುಂದೆ ಸಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳುತ್ತೀರಾ. ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಲ್ಲಿ ಬಹಿರಂಗವಾಗುವ ವಿಷಯಗಳು ನಿಮ್ಮ ಮನಸ್ಸನ್ನೇ ನಡುಗಿಸಿ ಬಿಡುತ್ತದೆ. ಇವರ ಜೀವನದಲ್ಲಿ ಅಡಗಿರುವಂತಹ ಕೆಲವು ಕಹಿ ಸತ್ಯಗಳು ಕೂಡ ಇಲ್ಲಿಯೇ ಬಹಿರಂಗವಾಗ್ತಾ ಹೋಗುತ್ತದೆ. ಸ್ನೇಹಿತರೆ, ವಿಡಿಯೋದ ಎರಡನೇ ಭಾಗದಲ್ಲಿ ಕನ್ಯಾ ರಾಶಿಗೆ ಸಂಬಂಧಪಟ್ಟಂತಹ ಶುಭ ಮತ್ತು ಅಶುಭ ಫಲಗಳ ವಸ್ತುಗಳ ಬಗ್ಗೆ ತಿಳಿಸಲಾಗುತ್ತದೆ. ಅವು ಇವರಿಗೆ ಕಾಲಚಕ್ರದಿಂದ ಹೊರಬರಲು ಸಹಾಯಕವಾಗುತ್ತದೆ. ಆದರೆ ಅದಕ್ಕಿಂತ ಮುಂಚೆ ಸ್ನೇಹಿತರೆ, ನೀವು ಸಹ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಸಹ ಪಡೆಯಬೇಕೆಂದು ಬಯಸಿದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಓಂ ಮಹಾಲಕ್ಷ್ಮೀ ದೇವಿ ನಮಃ ಎಂದು ತಪ್ಪದೆ ಕಮೆಂಟ್ ಮಾಡಿ. ಕನ್ಯಾ ರಾಶಿಯವರ ಸತ್ಯವೇನೆಂದರೆ, ಜ್ಯೋತಿಷ್ಯದಲ್ಲಿ ಬುಧನ ರಾಶಿ ಎಂದು ಕರೆಯಲ್ಪಡುವಂತಹ ಇದು ತಾರ್ಕಿಕತೆ, ವಿಶ್ಲೇಷಣೆ ಮತ್ತು ಆತ್ಮ ಸಂಯಮದ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ. ಬಾಲ್ಯದಿಂದಲೇ ಈ ರಾಶಿಯ ಮಕ್ಕಳಲ್ಲಿ ವಿಶೇಷ ರೀತಿಯ ಸಾಮರ್ಥ್ಯ, ಅರ್ಥೈಸುವ ಶಕ್ತಿ ಕಾಣಿಸುತ್ತದೆ. ಇವರು ಕಡಿಮೆ ಮಾತನಾಡುವವರು, ಹೆಚ್ಚು ಯೋಚನೆ ಮಾಡುವಂಥವರು ಮತ್ತು ಪ್ರತಿಯೊಂದು ವಿಷಯವನ್ನು ಮನಸ್ಸಿನಿಂದ ಅಲ್ಲದೆ ಬುದ್ಧಿಯಿಂದ ಅರ್ಥ ಮಾಡಿಕೊಳ್ಳುವವರಾಗಿ ಬರುತ್ತಾರೆ. ಆದರೆ ಜೀವನ ಇವರು ರೂಪಿಸುವಂತಹ ಯೋಜನೆಗಳಂತೆ ಸಾಗುವುದಿಲ್ಲ. ಇವರ ಜೀವನವು ಒಂದು ಗಣಿತದಂತಿದ್ದು ಅದರ ಉತ್ತರದ ಭಾವನೆಗಳಲ್ಲಿ ಎಲ್ಲೋ ಕಳೆದು ಹೋಗಿರುತ್ತದೆ. ಜನನ ಸಮಯದಲ್ಲಿ ಚಂದ್ರನು ಕನ್ಯಾ ರಾಶಿಯಲ್ಲಿ ಇದ್ದು ಬುಧ ಬಲಿಷ್ಠನಾಗಿದ್ದರೆ ಈ ಮಗು ಅತ್ಯಂತ ಬುದ್ಧಿವಂತ, ಅರ್ಥ ಮಾಡಿಕೊಳ್ಳುವ ಶಕ್ತಿ ಹೊಂದಿದ ಹಾಗೂ ಶಾಂತ ಸ್ವಭಾವನಾಗಿರುತ್ತಾನೆ. ವಯಸ್ಸಿಗೆ ಮುಂಚೆ ಗಂಭೀರತೆ ಮತ್ತು ಶಿಸ್ತಿನ ಭಾವನೆಯನ್ನು ತಂದುಕೊಂಡಿರ್ತಾನೆ. ಆದರೆ ಜನ್ಮ ಕುಂಡಲಿಯಲ್ಲಿ ಶನಿ ಮೂರನೇ ಅಥವಾ ನಾಲ್ಕನೇ ಭಾವದಲ್ಲಿದ್ದರೆ ಅಥವಾ ರಾಹುಕೇತು ದ್ವಾದಶ ಚತುರ್ಥ ಭಾವದಲ್ಲಿದ್ದರೆ ಈ ಮಗುವಿಗೆ ಬಾಲ್ಯದಿಂದಲೇ ಮಾನಸಿಕ ಅಸುರಕ್ಷತೆ, ಪೋಷಕರಿಂದ ದೂರವಿರುವ ಸ್ಥಿತಿ, ಭಾವನಾತ್ಮಕ ನಿರ್ಲಕ್ಷ್ಯವನ್ನು ಅನುಭವಿಸಬೇಕಾಗುವಂತಹ ಸಾಧ್ಯತೆ ಇರುತ್ತದೆ.
ಹೌದು, ಈ ಒಂದು ಸಂದರ್ಭದಲ್ಲಿ ಈ ರಾಶಿ ಚಕ್ರ ಚಿಹ್ನೆಯಲ್ಲಿರುವಂತಹ ಜನರು ಅದ್ಭುತವಾದ ವಿಶೇಷವಾದ ಜೀವನ ಶೈಲಿಯನ್ನು ರೂಪಿಸಿಕೊಳ್ಳಲು ಬಹಳಷ್ಟು ಕಷ್ಟವನ್ನು ಪಡ್ತಾರೆ. ಅಷ್ಟೇ ಅಲ್ಲದೆ ಶಾಲೆ, ಕುಟುಂಬ ಎಲ್ಲವೂ ಕೂಡ ಇವರು ಅಂದುಕೊಂಡ ರೀತಿ ನಡೆಯೋದಿಲ್ಲ. ಇವರಿಗೆ ಪ್ರತಿಭೆಯನ್ನು ವ್ಯಕ್ತಪಡಿಸಲು ಹೆದರಲು ಶುರು ಮಾಡ್ತಾರೆ. ಕನ್ಯಾ ರಾಶಿಯವರು ಯಾವುದೇ ರೀತಿಯ ಒಂದು ತಪ್ಪನ್ನು ಕೂಡ ಅರ್ಥ ಮಾಡಿಕೊಳ್ಳುವಂತಹ ವಯಸ್ಸಿನವರಾಗಿರ್ತಾರೆ. 16ರಿಂದ 25ನೇ ವಯಸ್ಸಿನವರೆಗೂ ಕೂಡ ಕನ್ಯಾ ರಾಶಿಯವರಿಗೆ ಒಂದು ಆಳವಾದ ದ್ವಾರವಿರುತ್ತದೆ. ಈ ಅವಧಿಯಲ್ಲಿ ಅವರು ತಮ್ಮ ಭವಿಷ್ಯದ ನೆಲೆ ಬಿಡುವ ಕೆಲಸ ಮಾಡುತ್ತಾರೆ. ಆದರೆ ಒಳಗಿನಿಂದ ನಿರಂತರ ಆತ್ಮ ಸಂವೇದನೆಯಂತಹ ಹೋರಾಡುತ್ತಾ ಇರ್ತಾರೆ. ಈ ಸಮಯದಲ್ಲಿ ಬುಧನ ಸ್ಥಿತಿ ಅತ್ಯಂತ ಪ್ರಮುಖವಾಗಿರುತ್ತದೆ. ಬುಧನು ನವಮ, ಪಂಚಮ ಅಥವಾ ದಶಮ ಭಾವದಲ್ಲಿ ಬಲಿಷ್ಠನಾಗಿದ್ದರೆ ಈ ಜಾತಕರು ವಿದ್ಯಾಭ್ಯಾಸದಲ್ಲಿ ಅದ್ಭುತ ಸಾಧನೆ ಮಾಡ್ತಾರೆ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿಯೂ ಅಗ್ರಸ್ಥಾನ ಪಡೆಯುವ ಶಕ್ತಿಯನ್ನು ಹೊಂದ್ತಾರೆ. ಆದರೆ ರಾಹು ಪಂಚಮ ಭಾವದಲ್ಲಿ ಅಥವಾ ಕೇತು ನವಮ ಭಾವದಲ್ಲಿದ್ದರೆ ಎಷ್ಟೇ ಕಠಿಣ ಪರಿಶ್ರಮ ಮಾಡಿದರೂ ಕೂಡ ಯಶಸ್ಸಿನ ಅಂತಿಮ ಹಂತವನ್ನು ಹತ್ತಲು ಸಾಧ್ಯವಾಗೋದಿಲ್ಲ. ಅಷ್ಟೇ ಅಲ್ಲದೆ ಇವರಿಗೆ ಪ್ರೇಮ ಸಂಬಂಧ ವಿಚಾರಗಳಲ್ಲಿ ಕನ್ಯಾ ರಾಶಿಯವರು ತುಂಬ ಯೋಚನೆ ಮಾಡಿ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಾರೆ. ಆದರೆ ಒಮ್ಮೆ ಪ್ರೀತಿಸಿದರೆ ಸಂಪೂರ್ಣ ನಿಷ್ಠೆಯಿಂದ ಪ್ರೀತಿ ಮಾಡ್ತಾರೆ. ದುರದೃಷ್ಟವಶಾತ್ ಅವರ ಈ ಸಮರ್ಪಣೆ ಬಹುಸಾರಿ ತಪ್ಪು ವ್ಯಕ್ತಿಗಳಿಗೆ ಸಿಗ್ತಾ ಹೋಗುತ್ತೆ. ಇದರಿಂದಾಗಿ ಅವರು ಭಾವನಾತ್ಮಕ ಜಗತ್ತು ಅಲುಗಾಡುತ್ತದೆ. ಹಲವಾರು ಬಾರಿ ಇವರ ಪ್ರೇಮವು ಅಡಗಿರುವುದು ಅಥವಾ ಅಪೇಕ್ಷಿತವಾಗಿಲ್ಲದೆ ಇರುವುದು ಸಾಮಾನ್ಯ. ಇದನ್ನು ಯಾರಿಗೂ ಕೂಡ ಹೇಳಲಾಗುವುದಿಲ್ಲ. ಈ ಒಂದು ಸಂದರ್ಭದಲ್ಲಿ ವಯಸ್ಸಿನಲ್ಲಿ ಶನಿಯ ಸಾಡೆಸಾತಿ ಅಥವಾ ಯಾವುದೇ ಒಂದು ತೊಂದರೆಗಳಲ್ಲಿ ಅತ್ಯಂತ ಹೋರಾಟಪೂರ್ಣವಾಗಿರುತ್ತದೆ. ಕೆಲವೊಮ್ಮೆ ತಮ್ಮವರಿಂದ ದೂರವಾಗುವುದು, ಕೆಲವೊಮ್ಮೆ ವೃತ್ತಿ ಜೀವನದ ಅನಿಶ್ಚಿತತೆ, ಇನ್ನು ಕೆಲವೊಮ್ಮೆ ಅವಳ ಒಳಗಿನ ತೊಡವುಗಳು, ವೈಫಲ್ಯಗಳು, ನೋವು ಇವೆಲ್ಲವೂ ಕೂಡ ಹಂತ ಹಂತದಲ್ಲಿ ಎದುರಾಗ್ತಾ ಹೋಗುತ್ತದೆ. ಇದೇ ವಯಸ್ಸಿನಲ್ಲಿ ಕನ್ಯಾ ರಾಶಿಯವರು ಜಗತ್ತಿನ ಅತ್ಯಂತ ದೊಡ್ಡ ಸತ್ಯಗಳೊಂದಿಗೆ ಮುಖಾಮುಖಿಯಾಗುತ್ತಾರೆ ಮತ್ತು ತಮ್ಮನ್ನ ಒಳಗಿನಿಂದ ಬಲಿಷ್ಠರನ್ನಾಗಿಸಿಕೊಳ್ಳುವ ಪ್ರತಿಕ್ರಿಯೆಗೆ ಪ್ರವೇಶಿಸುತ್ತಾರೆ. ಇದು ಒಂದು ಮೌನ ಯುದ್ಧದಂತಿದ್ದು ಅದರ ಶಬ್ದಗಳು ಕೇವಲ ಅವರು ಮಾತ್ರ ಕೇಳಬಲ್ಲರು. ಅಷ್ಟೇ ಅಲ್ಲದೆ 26ರಿಂದ 35 ವರ್ಷಗಳವರೆಗೂ ಕೂಡ ಕನ್ಯಾ ರಾಶಿಯವರ ಜೀವನದಲ್ಲಿ ಒಂದು ತಿರುವು ಕಾದಿರುತ್ತದೆ. ಜೀವನದಿಂದ ನಿರೀಕ್ಷೆಗಳು ಹೆಚ್ಚಾಗ್ತಾ ಹೋಗುತ್ತದೆ. ಸಮಾಜದ ನಿರೀಕ್ಷೆಗಳು ಅವರ ಮೇಲೆ ಬಂದಂತಹ ಒತ್ತಡವನ್ನು ಉಂಟು ಮಾಡುತ್ತೆ. ಬುಧನ ರಾಶಿಯಾಗಿರುವುದರಿಂದ ಇವರು ತಾರ್ಕಿಕವಾಗಿ ನಡೆದುಕೊಳ್ಳುವವರು, ಪ್ರತಿಯೊಂದು ನಿರ್ಧಾರವನ್ನು ಯೋಚನೆ ಮಾಡಿ ತೆಗೆದುಕೊಳ್ಳುವವರು. ಆದರೆ ಅನೇಕ ಬಾರಿ ಅತಿಯಾದ ಯೋಚನೆ ತಾವು ಮುಂದೆ ಸಾಗುವಂತಹ ದಾರಿಯಲ್ಲೇ ಅಡ್ಡಿಯಾಗಿ ಬಿಡುತ್ತದೆ. ಈ ಅವಧಿಯಲ್ಲಿ ಕುಂಡಲಿಯಲ್ಲಿ ದಶಮ ಭಾವ ಬಲಿಷ್ಠವಾಗಿದ್ದರೆ, ಬುಧನು ಉಚ್ಚ ಸ್ಥಾನದಲ್ಲಿದ್ದರೆ ಜಾತಕವು ಶೀಘ್ರವಾಗಿ ತಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸ್ತಾರೆ. ಸರ್ಕಾರಿ ಕ್ಷೇತ್ರಗಳಲ್ಲಿ ಅಥವಾ ತಾಂತ್ರಿಕ ಕ್ಷೇತ್ರದಲ್ಲಿ ಗೌರವ ಮತ್ತು ಸ್ಥಾನಮಾನವನ್ನು ಪಡ್ಕೊಳ್ತಾರೆ. ಆದರೆ ಶನಿ ಅಥವಾ ರಾಹುವಿನ ಮಹಾದೆಸೆ ಅಥವಾ ಅಂತರದೆಸೆ ನಡೆಯುತ್ತಿದ್ದರೆ ಇವರು ಅನೇಕ ಹೋರಾಟಗಳ ನಂತರ ಮಾತ್ರ ಸ್ಥಿರತೆಯನ್ನು ಕಂಡುಕೊಳ್ತಾರೆ.
ಇನ್ನು ಕನ್ಯಾ ರಾಶಿಯವರ ವಿವಾಹ ಬಂಧನದಲ್ಲಿ ಸೇರುತ್ತಾರೆ. ಇಲ್ಲಿಂದಲೇ ಜೀವನದ ಅತ್ಯಂತ ಆಳವಾದ ಪಾಠಗಳು ಆರಂಭವಾಗುತ್ತೆ. ಕನ್ಯಾ ರಾಶಿಯವರು ಸ್ವಭಾವತಃ ವಿಶ್ಲೇಷಕಕಾರರಾಗಿರುವುದರಿಂದ ತಮ್ಮ ಜೀವನ ಸಂಗಾತಿಯ ಪ್ರತಿಯೊಂದು ಮಾತನ್ನು ತೂಗಿ ಅರ್ಥ ಮಾಡಿಕೊಳ್ತಾರೆ. ಆದರೆ ಪ್ರತಿಯಾಗಿ ಯಾವುದೇ ರೀತಿಯಾಗಿ ಅರ್ಥ ಮಾಡಿಕೊಳ್ಳುವಿಕೆಯನ್ನು ನಿರೀಕ್ಷೆ ಮಾಡ್ತಾರೆ. ಅದು ದೊರೆಯದಿದ್ದರೆ ಅವರು ತುಂಬಾ ಒಂದು ವಿಶೇಷವಾಗಿ ಮರುಗಲು ಪ್ರಾರಂಭ ಮಾಡ್ತಾರೆ. ಈ ವಯಸ್ಸಿನಲ್ಲಿ ಅವರು ಹೊರಗೆ ಎಲ್ಲವನ್ನ ಸಾಮಾನ್ಯವಾಗಿದೆ ಎಂದು ತೋರಿಸಿಕೊಳ್ತಾರೆ. ಆದರೆ ಒಳಗೆ ಬಹಳಷ್ಟು ಎದುರಿಸ್ತಾ ಇರ್ತಾರೆ. ಸಮಾಜದ ನಿರೀಕ್ಷೆಗಳು, ಕುಟುಂಬದ ಜವಾಬ್ದಾರಿಗಳು, ಸ್ವಾವಲಂಬನೆಯ ಓಟ ಇವೆಲ್ಲವೂ ಅವರ ಭುಜಗಳ ಮೇಲೆ ಬಿದ್ದಿರುತ್ತದೆ. ಈ ಮೌನ ಒತ್ತಡದಲ್ಲಿ ಅವರು ನಿರಂತರವಾಗಿ ಆತ್ಮವಿಶ್ವಾಸವನ್ನು ಹುಡುಕ್ತಾ ಇರ್ತಾರೆ. ಇನ್ನು 35ನೇ ವಯಸ್ಸಿನಲ್ಲಿ ಗುರು ಅಥವಾ ಶುಕ್ರ ಅನುಕೂಲಕರವಾಗಿದ್ದರೆ ಈ ಜಾತಕದವರು ಆರ್ಥಿಕವಾಗಿ ಬಲಿಷ್ಠರಾಗಿರ್ತಾರೆ. ಅಲ್ಲದೆ ಒಬ್ಬ ಉತ್ತಮ ಜೀವನ ಸಂಗಾತಿಯನ್ನು ಕೂಡ ಪಡ್ಕೊಳ್ತಾರೆ. ಇವರಿಗೆ ಇರುವಂತಹ ಎಲ್ಲ ರೀತಿಯ ತೊಂದರೆ ತಾಪತ್ರೆಗಳನ್ನು ದೂರ ಮಾಡಿಕೊಳ್ಳಲು ಒದ್ದಾಡ್ತಾ ಇರ್ತಾರೆ. ಇನ್ನು ಈ ಒಂದು ವಯಸ್ಸು ಅವರಿಗೆ ಪರೀಕ್ಷೆ ಅಂತ ಇರುತ್ತೆ. ಕನ್ಯಾ ರಾಶಿಯವರ ಆತ್ಮ ಮೌಲ್ಯಮಾಪನ ಕಲಿಯುವಂತೆ ಮಾಡಿದರೆ ಇದೇ ಅವಧಿಯಲ್ಲಿ ಅವರು ತಮ್ಮ ಜೀವನದ ಅತ್ಯಂತ ದೊಡ್ಡ ಯಶಸ್ಸಿನ ನೆಲೆಯನ್ನು ನಿರ್ಮಿಸಬಹುದು. ಈ ರಾಶಿಯವರಿಗೆ ಜೀವನದ ಅನುಭವಗಳು ಆಳಕ್ಕೆ ಸೇರುವ ಕಾಲವಾಗಿರುತ್ತದೆ. ಈ ಅವಧಿಯಲ್ಲಿ ಹಲವಾರು ಪ್ರಶ್ನೆಗಳು, ಉತ್ತರಗಳು ನಿಧಾನವಾಗಿ ಸ್ಪಷ್ಟತೆಗಳು ಸಿಗ್ತಾ ಹೋಗುತ್ತೆ. ಕನ್ಯಾ ರಾಶಿಯವರು ಸರಿಯಾದ ದಾರಿಯಲ್ಲಿ ಪರಿಶ್ರಮ ಮಾಡಿದರೆ ಈ ವಯಸ್ಸು ಅವರಿಗೆ ಸ್ಥಿರತೆ ಮತ್ತು ಮಾನ ಗೌರವ ಫಲವನ್ನು ನೀಡ್ತಾ ಹೋಗುತ್ತೆ. ಇನ್ನು ಈ ಒಂದು ವಿಶೇಷವಾದ ಮಹತ್ವವನ್ನು ಹೊಂದಿರುವಂತಹ ಕನ್ಯಾ ರಾಶಿಯವರಿಗೆ ನವಮ ಭಾವದಲ್ಲಿ ಗುರು ಅಥವಾ ಸೂರ್ಯನಂತಹ ಶುಭ ಗ್ರಹಗಳು ಇದ್ದರೆ, ಭಾಗ್ಯ ಸಹಕರಿಸಿದರೆ ಪ್ರಯಾಣಗಳಲ್ಲಿ ಲಾಭವಾಗ್ತಾ ಹೋಗುತ್ತೆ ಮತ್ತು ಸಮಾಜದಲ್ಲಿ ಗೌರವ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಆತ್ಮ ಪರಿಶೀಲನೆಯ ಕಾಲವಾಗಿರುತ್ತೆ. ಅವರು ಇದುವರೆಗೆ ಆರಿಸಿಕೊಂಡಂತಹ ದಾರಿ ಸರಿಯಾಗಿತ್ತೆ, ಇದುವರೆಗೆ ಪಡೆದದ್ದು ನಿಜವಾಗಿಯೂ ತೃಪ್ತಿಕರವೇ ಎಂಬ ಪ್ರಶ್ನೆಯನ್ನ ತಮಗೆ ತಾವು ಕೇಳಿಕೊಳ್ಳಲು ಪ್ರಾರಂಭ ಮಾಡ್ತಾರೆ. ತೃಪ್ತಿ ಸಿಗದಿದ್ದರೆ ಹೀಗಾದರೂ ಏನಾದರೂ ಬದಲಾವಣೆ ಮಾಡಬಹುದೇ ಎಂಬುದನ್ನು ಆಲೋಚನೆ ಮಾಡ್ತಾರೆ. ಇದಕ್ಕಾಗಿಯೇ ಈ ಸಮಯದಲ್ಲಿ ಕೆಲವರು ತಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನ ಮಾಡ್ತಾರೆ, ಮತ್ತೆ ಕೆಲವರು ಆಧ್ಯಾತ್ಮಿಕತೆಯತ್ತ ಆಕರ್ಷಿತರಾಗ್ತಾರೆ. ಈ ಅವಧಿಯಲ್ಲಿ ಗುರು ಮಹಾದಶೆ ಪ್ರಾರಂಭವಾಗಿದ್ದರೆ ಧ್ಯಾನ, ಸಾಧನೆ ಮತ್ತು ಎಲ್ಲ ರೀತಿಯ ಒಂದು ಬಲಿಷ್ಠವಾದ ತಂತ್ರಗಳಿಂದ ಹೊರಗಿಂದ ಬಲಿಷ್ಠರಾಗ್ತಾ ಹೋಗ್ತಾರೆ. ಶನಿ ಅಥವಾ ಮಂಗಳ ಅಶುಭ ದಶೆಯಲ್ಲಿ ಇದ್ದರೆ ಈ ವಯಸ್ಸಿನಲ್ಲಿ ಸಾಲ, ಕಾನೂನು ಪ್ರಕರಣ ಅಥವಾ ಉದ್ಯೋಗದಲ್ಲಿ ಅಸ್ಥಿರತೆ, ಹಲವಾರು ಸಂಕಷ್ಟಗಳನ್ನು ಎದುರಿಸಬೇಕಾಗಿ ಬರುತ್ತೆ. ಈ ಒಂದು ಸಂದರ್ಭ ಶಾಂತ ಮತ್ತು ಸ್ಥಿರವಾಗಿ ಕಾಣಿಸಿಕೊಂಡರೂ ಕೂಡ ಒಳಗಿನಿಂದ ನಿರಂತರವಾಗಿ ತಮಗೆ ತಾವು ತಿದ್ದಿಕೊಳ್ಳಲು ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಪ್ರತಿಯೊಂದು ಚಿಕ್ಕ ವೈಫಲ್ಯವನ್ನ ಸ್ವಾವಲಂಬನೆಯ ಅವಕಾಶವೆಂದು ಪರಿಗಣಿಸ್ತಾರೆ. ಇತರರಿಗೆ ದೋಷಾರೋಪಣ ಮಾಡುವ ಬದಲು ತಮ್ಮ ಮೇಲೆಯೇ ಕೆಲಸ ಮಾಡ್ತಾರೆ. ಇದೇ ಗುಣವು ಇವರಿಗೆ ಈ ವಯಸ್ಸಿನಲ್ಲಿ ನಿಜವಾದ ಬಲವನ್ನ ನೀಡ್ತಾ ಹೋಗುತ್ತೆ. ಇನ್ನು ಈ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಇರುವಂತಹ ಸಾಲದ ಸಮಸ್ಯೆ, ಆರೋಗ್ಯ ಸಮಸ್ಯೆ ಎಲ್ಲವನ್ನ ಕೂಡ ಈ ಒಂದು ವಯಸ್ಸಿನ ನಂತರ ಅವರು ಸಂಪೂರ್ಣವಾಗಿ ಮುಕ್ತಿಯನ್ನು ಪಡೆದುಕೊಳ್ಳೋಕೆ ಸಾಧ್ಯ ಮಾಡಿಕೊಳ್ಳುತ್ತೆ.
ಇನ್ನು ಇವರ ಆತ್ಮಚಿಂತನೆ ಬಹಳ, ಎಲ್ಲ ರೀತಿಯ ಸ್ವಂತಕ್ಕಾಗಿ ಸಮಯವನ್ನೇ ತೆಗೆದುಕೊಳ್ಳೋದಿಲ್ಲ ಎಂಬ ಭಾವನೆ ಬಲವಾಗಿ ಉಳಿಯುತ್ತದೆ. ಅಷ್ಟೇ ಅಲ್ಲದೆ ನಿಧಾನವಾಗಿ ಒಂಟಿತನ ಕಾಡಬಹುದು. ಎಲ್ಲ ರೀತಿಯ ಒಂದು ಮಕ್ಕಳ ವಿಶೇಷವಾದ ಜೀವನ ಪೂರ್ತಿ ಸಣ್ಣ ಪುಟ್ಟ ತ್ಯಾಗಗಳನ್ನು ಮಾಡ್ಕೊಂಡು ಬಂದಿರ್ತಾರೆ. ಅಷ್ಟೇ ಅಲ್ಲದೆ ಮಕ್ಕಳಿಗೆ ಇವರು ಶಕ್ತಿ, ಸಾಮರ್ಥ್ಯ, ಧೈರ್ಯವನ್ನು ತುಂಬಿ ಒಂದು ಉತ್ತಮವಾದ ಜೀವನವನ್ನು ರೂಪಿಸ್ಕೊಳ್ತಾರೆ. ಅಷ್ಟೇ ಅಲ್ಲದೆ ಕನ್ಯಾ ರಾಶಿಯವರು ಧ್ಯಾನ, ಪ್ರಾಣಾಯಾಮ, ಜಪ ತಪ ಮತ್ತು ಆಧ್ಯಾತ್ಮಿಕತೆಯನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಈ ವಯಸ್ಸು ಅವರಿಗೆ ಆಧ್ಯಾತ್ಮಿಕ ಶಾಂತಿ ಮತ್ತು ಒಳಗಿನ ಸ್ಥಿರತೆಯನ್ನು ತಂದುಕೊಡುತ್ತದೆ. ವಿಶೇಷವಾಗಿ ಗುರು ಮಹಾದಶೆ ಇವರಿಗೆ ಈ ಸಮಯ ಅತ್ಯಂತ ಶುಭಕಾರಿಯಾಗಿರುತ್ತದೆ. ಈ ಅವಧಿಯಲ್ಲಿ ಧರ್ಮ, ಸೇವೆ ಮನೋಭಾವ, ಕಾರ್ಯ ಅಥವಾ ವಿದ್ಯಾಕ್ಷೇತ್ರಗಳಲ್ಲಿ ಆಳವಾಗಿ ತೊಡಗಿಸಿಕೊಳ್ತಾರೆ. ಕೆಲವರು ತಮ್ಮ ಅಪೂರ್ಣ ವಿದ್ಯಾಭ್ಯಾಸವನ್ನು ಪೂರೈಸಲು, ಹೊಸದನ್ನು ಕಲಿಯಲು ಅಥವಾ ಹಳೆಯ ಹವ್ಯಾಸಗಳನ್ನು ಪುನಃ ಬದುಕಿಸಲು ಪ್ರಯತ್ನ ಮಾಡ್ತಾರೆ. ಜೀವನ ಸಂಗಾತಿಯ ಸಹಕಾರ ದೊರೆತರೆ ಈ ವಯಸ್ಸು ಪ್ರೀತಿ ಮತ್ತು ಜೊತೆಗೆ ಹೊಸ ಪರಿಪಕ್ವತೆಯನ್ನು ತಂದುಕೊಡುತ್ತದೆ. ಅಷ್ಟೇ ಅಲ್ಲದೆ ಈ ಸಂದರ್ಭ ಕನ್ಯಾ ರಾಶಿಯವರಿಗೆ ಚಂದ್ರನ ಸ್ಥಿತಿ ವಿಶೇಷ ಮಹತ್ವವನ್ನು ತಂದುಕೊಡುತ್ತೆ. ಬುಧನು ಶುಭ ಸ್ಥಿತಿಯಲ್ಲಿದ್ದರೆ ಇವರಿಗೆ ಗ್ರಹಗಳ ಪೀಡೆಗಳು ದೂರವಾಗುತ್ತೆ. ಅಂದರೆ ಸಾಲದ ಗೊಂದಲ, ವೈಯಕ್ತಿಕ ಜೀವನ, ವೃತ್ತಿ ಜೀವನದಲ್ಲಿ ಇರುವಂತಹ ಎಲ್ಲ ಅಡೆತಡೆಗಳನ್ನು ದೂರ ಮಾಡಿಕೊಂಡು ಈ ರಾಶಿಯವರು ಇನ್ನು ಮುಂದೆ ಅದ್ಭುತವಾದ ಒಂದು ಜೀವನವನ್ನು ಕಂಡುಕೊಳ್ಬೇಕು ಅಂತ ಆಸೆ ಪಡ್ತಾ ಇದ್ರೆ ಕನ್ಯಾ ರಾಶಿಯವರು ಈ ಹಸಿರಿನ ನಡುವೆ ಸಮಯ ಕಳೆಯುವುದು, ಶುದ್ಧ ಜಲದಿಂದ ಸ್ನಾನ ಮಾಡುವುದು, ದುರ್ಗಾ ಚಾಲೀಸನ್ನು ಪಠಿಸುವುದು, ಪ್ರತಿ ಬುಧವಾರ ತುಳಸಿಗೆ ನೀರನ್ನು ಅರ್ಪಿಸುವುದು ಅವರಿಗೆ ಅತ್ಯಂತ ಉಪಯುಕ್ತವಾಗುತ್ತೆ. ಇದರಿಂದ ಇವರ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಇನ್ನು ಕನ್ಯಾ ರಾಶಿಯವರ ಜೀವನದ ಅತ್ಯಂತ ಗಂಭೀರ ಸತ್ಯಗಳ ಮೂಲಕ ಸಾಗುತ್ತಾರೆ. ಈ ಅವಧಿಯಲ್ಲಿ ಜೀವನದ ವೇಗ ನಿಧಾನವಾಗುತ್ತಾ ಬರುತ್ತೆ, ಆದರೆ ಒಳಗಿನ ಅಶಾಂತಿ ಹೆಚ್ಚಾಗುತ್ತೆ. ಕನ್ಯಾ ರಾಶಿಯವರ ವಿಶೇಷತೆ ಅಂದರೆ ಅವರು ತಮ್ಮ ಕರ್ತವ್ಯಗಳ ಬಗ್ಗೆ ಅಂತ್ಯದವರೆಗೂ ಕೂಡ ಜಾಗರೂಕರಾಗಿರ್ತಾರೆ. ಈ ಸಮಯದಲ್ಲಿ ಕೆಲವರಿಗೆ ಆರೋಗ್ಯ ಸಂಬಂಧಿತ ತೊಂದರೆಗಳು ಕಾಡಬಹುದು. ಜೀರ್ಣಕ್ರಿಯೆ ಸಮಸ್ಯೆ, ಚರ್ಮ ಸಮಸ್ಯೆ, ನರವ್ಯ ಸಂಬಂಧಿತ ಸಮಸ್ಯೆಗಳು, ಈ ರೀತಿಯಾದ ಸಮಸ್ಯೆಗಳನ್ನು ಅವರು ಎದುರಿಸಬೇಕಾಗಿ ಬರುತ್ತದೆ. ಇದರಿಂದೆಲ್ಲ ಮುಕ್ತಿಯನ್ನು ಪಡೆದುಕೊಳ್ಳಲು ಅವರು ಸಣ್ಣ ಪುಟ್ಟ ಪರಿಹಾರ ತಂತ್ರವನ್ನು ಕೂಡ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನೆಮ್ಮದಿಯನ್ನು ಕಂಡುಕೊಳ್ತಾರೆ. ಎಲ್ಲ ತೊಂದರೆಗಳಿಗೂ ಕೂಡ ವಿಶೇಷವಾಗಿ ಪರಿಹಾರಗಳು ಸಿಗ್ತಾ ಹೋಗುತ್ತೆ. ಇನ್ನು ಕನ್ಯಾ ರಾಶಿಯವರು ಜೀವನದಲ್ಲಿ ಗಳಿಸಿದಂತಹ ಸಂಪತ್ತು, ಅದು ಹಣವಾಗಲಿ ಅಥವಾ ಸಂಬಂಧವಾಗಲಿ, ಒಂದರ ನಂತರ ಒಂದು ತನ್ನ ನಿಜವಾದ ಮೌಲ್ಯವನ್ನು ತೋರಿಸಲು ಪ್ರಾರಂಭಿಸುವ ಸಮಯ. ಕನ್ಯಾ ರಾಶಿಯವರು ಜೀವನ ಪೂರ್ತಿ ಪ್ರಾಮಾಣಿಕತೆ, ಸೇವಾಭಾವ ಮತ್ತು ವಿವೇಕದಿಂದ ಬದುಕಿದರೆ ಈ ಹಂತವು ತೃಪ್ತಿಯಿಂದ ತುಂಬಿರುತ್ತದೆ. ಆದರೆ ಒಳಗೆ ಯಾವುದೋ ಅಪೂರ್ಣತೆಯ ಗುಂಡಿ ಉಳಿದಿದ್ದರೆ ಅದು ಈಗ ನೋವಿನ ರೂಪದಲ್ಲಿ ಹೊರಹೊಮ್ಮುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಈ ವಯಸ್ಸು ಅತ್ಯಂತ ಎಚ್ಚರಿಕೆಯನ್ನು ಬೇಡುತ್ತದೆ. ವಿಶೇಷವಾಗಿ ಹೊಟ್ಟೆ ಅಂತರಗಳು, ನರಮಂಡಲ, ಬೆನ್ನು ಎಲುಬು ಈ ರೀತಿಯಾದ ಸಮಸ್ಯೆಗಳು ಹೆಚ್ಚಾಗಿ ಕಾಡಬಹುದು. ಇನ್ನು ಅಶುಭ ಗ್ರಹಗಳ ದೃಷ್ಟಿ ಬಿದ್ದರೆ ಶಸ್ತ್ರಚಿಕಿತ್ಸೆ ಅಥವಾ ದೀರ್ಘಕಾಲದ ಚಿಕಿತ್ಸೆ ಎದುರಾಗುವಂತಹ ಸಾಧ್ಯತೆಗಳು ಇದೆ. ಈ ರಾಶಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಎಷ್ಟೋ ಶಾಂತಿಯನ್ನು ಬಯಸಿದರೂ ಕೂಡ ಜೀವನದ ಒಂದು ನಿಜವಾದ ಮೌಲ್ಯಗಳು ಎದುರಿಗೆ ಬರ್ತಾ ಹೋಗುತ್ತೆ. ನಿಧಾನವಾಗಿ ಕನ್ಯಾ ರಾಶಿಯವರು ಜೀವನದ ಕೊನೆಯ ಹಂತವನ್ನು ಕರೆಯುವಂತಹ ಬಾಗಿಲಿನತ್ತ ಹೆಜ್ಜೆ ಹಾಕಲು ಪ್ರಾರಂಭ ಮಾಡ್ತಾರೆ.
ಈ ಸಮಯದಲ್ಲಿ ದೇಹವು ದಣಿದು ಹೋಗಿರುತ್ತದೆ, ಆದರೆ ಆತ್ಮ ಮಾತ್ರ ಎಚ್ಚರಗೊಂಡಿರುತ್ತದೆ. ಕಣ್ಣಿನ ತೇವ ಕಡಿಮೆಯಾಗುತ್ತದೆ, ಅಷ್ಟೇ ಅಲ್ಲದೆ ಇವರ ಆಳ ಹೆಚ್ಚಾಗುತ್ತದೆ. ಯಾವುದೇ ಸ್ಪರ್ಧೆ ಇರುವುದಿಲ್ಲ, ಯಾವುದೇ ದೂರು ಇರುವುದಿಲ್ಲ. ಇರುವುದೊಂದೇ ಒಂದು ಕೇವಲ ಮೌನ ಸ್ವೀಕಾರ. ಏನು ಮಾಡಿದ್ವಿ, ಏನು ಮುಗಿದಿದೆ, ಏನು ಬಿಟ್ಟಿದೆ ಎನ್ನುವುದನ್ನು ಆಸೆ ಕೂಡ ಉಳಿದಿರೋದಿಲ್ಲ. ಇನ್ನು ಜ್ಯೋತಿಷ್ಯದ ದೃಷ್ಟಿಯಿಂದ ನೋಡಿದರೆ ಈ ಕಾಲವು ವ್ಯಕ್ತಿಯ ದ್ವಾದಶ ಭಾವದ ಶಕ್ತಿಯಾಗಿರುತ್ತದೆ. ಇವರಿಗೆ ಬುಧ ಮತ್ತು ಗುರು ಚಂದ್ರನು ಶುಭ ಸ್ಥಿತಿಯಲ್ಲಿದ್ದರೆ ಕನ್ಯಾ ರಾಶಿಯವರ ಮರಣದ ಅಂತಿಮ ಕ್ಷಣಗಳಲ್ಲಿ ಕೂಡ ಶಾಂತಿ, ಧ್ಯಾನ, ತೃಪ್ತಿಯ ಅನುಭವವನ್ನು ಮಾಡ್ತಾರೆ. ಆದರೆ ಕುಂಡಲಿಯಲ್ಲಿ ರಾಹು, ಶನಿ ಅಥವಾ ಕೇತುಗಳ ಅಶುಭ ದೃಷ್ಟಿ ಬಿದ್ದರೆ ವೇದನೆ, ಗೊಂದಲ, ಹಳೆಯ ಪಶ್ಚಾತ್ತಾಪಗಳಿಂದ ಕೂಡಿರುತ್ತದೆ. ಈ ವಯಸ್ಸಿನಲ್ಲಿ ಕನ್ಯಾ ರಾಶಿಯವರಿಗೆ ಸಾಮಾನ್ಯವಾಗಿ ಜಗತ್ತು ನಿಧಾನವಾಗುವಂತೆ ಅನಿಸುತ್ತದೆ. ಬಂಧುಗಳು ಕಡಿಮೆ ಭೇಟಿ ಮಾಡ್ತಾರೆ, ಮಕ್ಕಳು ತಮ್ಮ ಜೀವನದಲ್ಲಿ ಬ್ಯುಸಿಯಾಗಿರ್ತಾರೆ ಮತ್ತು ಅಕ್ಕಪಕ್ಕದಲ್ಲಿರುವಂಥ ವ್ಯಕ್ತಿಗಳು ಕೆಲವೊಮ್ಮೆ ಒಂದು ಇವರ ಬಗ್ಗೆ ಅಸಡ್ಡೆಯನ್ನು ತೋರಿಸುವಂತೆ ಇವರಿಗೆ ಭಾಸವಾಗ್ತಾ ಹೋಗುತ್ತೆ. ಆತ್ಮವು ನಿಧಾನವಾಗಿ ದೇಹದಿಂದ ಮುಕ್ತವಾಗಲು ಸಿದ್ಧತೆಯನ್ನು ಮಾಡಿಕೊಳ್ಳುತ್ತದೆ. ಕೆಲವೊಮ್ಮೆ ಬಾಲ್ಯದ ನೆನಪುಗಳು ಮತ್ತು ಚಲನಚಿತ್ರದಂತೆ ಕಣ್ಣ ಮುಂದೆ ತೇಲುತ್ತವೆ. ನಂತರ ಬರುತ್ತದೆ ಆ ಕ್ಷಣ, ಅಲ್ಲಿ ಜೀವನ ಪೂರ್ತಿ ಇತರರ ಸೇವೆಯಲ್ಲಿ ತೊಡಗಿದ್ದಂಥ ಆತ್ಮ ತನ್ನ ನಿಜವಾದ ಸ್ವಾಮಿಯ ಪಾದಗಳತ್ತ ಹೆಜ್ಜೆ ಇಡುತ್ತದೆ. ಮರಣವು ಭಯಾನಕವಾಗಿ ಕಾಣಿಸದು, ಬದಲಿಗೆ ಅದು ದೀರ್ಘಯಾತ್ರೆಯಂತೆ, ನಂತರ ಸಿಕ್ಕ ಶಾಂತಿಯಂತೆ ಅನಿಸುತ್ತದೆ. ಜ್ಯೋತಿಷ್ಯದಲ್ಲಿ ಈ ಸಮಯವನ್ನು ಮರಣಭಾವ ಮತ್ತು ಮೋಕ್ಷ ಸ್ಥಳದೊಂದಿಗೆ ಸಂಪರ್ಕಿಸಲಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕನ್ಯಾ ರಾಶಿಯವರಿಗೆ ಹಸಿರು ಬಣ್ಣ ಅತ್ಯಂತ ಶುಭಕರವೆಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ಇದು ಬುಧ ಗ್ರಹದ ಶಕ್ತಿಯನ್ನು ಬಲಪಡಿಸಿ ಮನಸ್ಸಿನ ಚಂಚಲತೆಯನ್ನು ಸ್ಥಿರವಾಗಿ ಪರಿವರ್ತಿಸುತ್ತದೆ. ಹಸಿರು ಬಣ್ಣದ ಬಟ್ಟೆ ಅಥವಾ ಪರ್ಸ್, ಡೈರಿ, ತಲಪಾಯಿ, ಕವರ್ ಮುಂತಾದ ವಸ್ತುಗಳನ್ನು ಬಳಕೆ ಮಾಡಿದರೆ ಇವರ ಭಾಗ್ಯವು ವೃದ್ಧಿಯಾಗುತ್ತದೆ. ಇವರ ಶುಭ ಸಂಖ್ಯೆ 5 ಆಗಿದ್ದು ಇದು ಬುಧನ ಅಂಗಾರಕವಾಗಿರುವುದರಿಂದ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವಾಗ ಅಥವಾ ಶುಭ ಕಾರ್ಯಗಳನ್ನು ಮಾಡುವಾಗ 5ನೇ ದಿನವನ್ನು ನೀವು ಆರಿಸಿಕೊಳ್ಳುವುದು ಉತ್ತಮವಾಗಿರುತ್ತದೆ. ಇನ್ನು ಲೋಹದ ವಿಚಾರದಲ್ಲಿ ಬೆಳ್ಳಿ ಧರಿಸುವುದು ಕನ್ಯಾ ರಾಶಿಯವರಿಗೆ ಶುಭಕಾರಕ. ಬೆಳ್ಳಿಯ ಉಂಗುರ, ಸರ ಅಥವಾ ಬ್ರಾಸ್ಲೆಟ್ ಧರಿಸಿದರೆ ಮನಸ್ಸಿಗೆ ಶಾಂತಿ ಸಿಗ್ತಾ ಹೋಗುತ್ತೆ, ಒತ್ತಡಗಳಿಂದ ನಿವಾರಣೆ ಸಿಗ್ತಾ ಹೋಗುತ್ತೆ. ವಿಶೇಷ ಸಂದರ್ಭಗಳಲ್ಲಿ ಮತ್ತು ಯಾವುದೇ ರೀತಿಯ ತೊಂದರೆಗಳು ನಿಮಗೆ ಎದುರಾದ ಸಂದರ್ಭದಲ್ಲಿ ಚಿನ್ನವನ್ನು ಧರಿಸಬಹುದು. ಆದರೆ ಸಾಮಾನ್ಯವಾಗಿ ಚಿನ್ನವು ಇವರಿಗೆ ಅತಿಶಯ ಶ್ರೇಯಸ್ಸಲ್ಲ ಅದು ಪರಿಗಣಿಸಲಾಗುತ್ತದೆ. ಮಣ್ಣು ಮತ್ತು ಮಣ್ಣಿನ ಉತ್ಪನ್ನಗಳಿಗೆ ಸಂಬಂಧಿಸಿದಂಥ ವಸ್ತುಗಳನ್ನು, ಉದಾಹರಣೆಗೆ ಹೂವಿನ ಬಟ್ಟಲುಗಳು, ಕುಂಬಾರನ ಮೂರ್ತಿಗಳು, ಜೊತೆಗೆ ತುಳಸಿ ಪುಷ್ಪ, ಶಂಖಪುಷ್ಪ, ಹಸಿರು ಸಸ್ಯಗಳು ಇವರ ಜೀವನದಲ್ಲಿ ಶುಭ ಸುದ್ದಿಯನ್ನು ತಂದುಕೊಡುತ್ತದೆ, ಶುದ್ಧ ಶಕ್ತಿಯನ್ನು ಹೊರಡಿಸುತ್ತವೆ. ಈ ಎಲ್ಲ ವಸ್ತುಗಳನ್ನು ಜೀವನದಲ್ಲಿ ಒಳಗೊಂಡರೆ ಕನ್ಯಾ ರಾಶಿಯವರು ಕೇವಲ ಮಾನಸಿಕ ಸಮತೋಲನ ಮಾತ್ರವಲ್ಲ, ತಮ್ಮ ಭಾಗ್ಯದಲ್ಲೂ ಸಕಾರಾತ್ಮಕವಾದ ಬದಲಾವಣೆಯನ್ನು ತಂದುಕೊಳ್ಳುವಂತಹ ಅವಕಾಶವಿದೆ. ಜೀವನದಲ್ಲಿ ಅನೇಕ ಬಾರಿ ಅನಿರೀಕ್ಷಿತ ಅಡ್ಡಿಬಾಧೆಗಳು ಎದುರಿಸಬೇಕಾಗಿ ಬರುತ್ತದೆ. ಅವುಗಳ ಮೂಲವೆಂದರೆ ಅವರ ಸುತ್ತಲೂ ಇರುವ ಅಶುಭ ವಸ್ತುಗಳಿಂದಾಗಿರುತ್ತದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಕೆಂಪು ಬಣ್ಣದ ವಸ್ತುಗಳು ಕನ್ಯಾ ರಾಶಿಯವರಿಗೆ ಅಶುಭ ಎಂದು ಪರಿಗಣಿಸಲಾಗುತ್ತದೆ. ಮಂಗಳ ಮತ್ತು ಸೂರ್ಯನಂತಹ ತೀವ್ರ ಗ್ರಹಗಳ ಉಗ್ರ ಶಕ್ತಿಯನ್ನು ತೋರಿಸುತ್ತದೆ. ಇದರಿಂದಾಗಿ ಹೆಚ್ಚು ಕೆಂಪು ಬಟ್ಟೆ ಧರಿಸುವುದು, ಕೆಂಪು ಬಣ್ಣದ ವಾಹನ ಅಥವಾ ಮನೆಯಲ್ಲಿ ಕೆಂಪು ಬಟ್ಟೆಗಳು, ಪರದೆಗಳು, ಒಂದು ಸ್ಕ್ರೀನ್ಗಳನ್ನು ತೆಗೆದುಹಾಕೋದು ಉತ್ತಮ. ಇದರಿಂದ ಶಾಂತಿ, ನಿರ್ಧಾರ ಶಕ್ತಿ ನಿಮಗೆ ಕುಗ್ಗುತ್ತಾ ಹೋಗುತ್ತದೆ. ಇನ್ನು ಕಪ್ಪು ಕಬ್ಬಿಣದ ಸರ, ಉಂಗುರ ಅಥವಾ ಭಾರಿ ಲೋಹದಿಂದ ಮಾಡಿದಂತಹ ಅಲಂಕಾರಿ ವಸ್ತುಗಳನ್ನು ದೂರ ಇಡುವುದು ಉತ್ತಮ ಎಂದು ಹೇಳಬಹುದು. ಇದರಿಂದಾಗಿ ನಿಮಗೆ ಅಶುಭ ಕಾರಣ ಆಗಿರುತ್ತೆ. ಇನ್ನು ಹಳೆಯ ಬಟ್ಟೆಗಳನ್ನು ನೀವು ದಾನ ಮಾಡಬೇಕು, ಕಪ್ಪು ಬಟ್ಟೆಗಳನ್ನು ದಾನ ಮಾಡಬೇಕು. ಇನ್ನು ಬುಧ ಗ್ರಹವನ್ನು ಶಾಂತಗೊಳಿಸಲು ಹಸಿರು ಬಟ್ಟೆ ಧರಿಸುವುದು ಉತ್ತಮ. ಬ್ರಾಹ್ಮಣರಿಗೆ ಒಂದು ವಿಶೇಷವಾಗಿ ಶುಭಕರವೆನಿಸುವಂತಹ ವಸ್ತುಗಳನ್ನು ಅರ್ಪಿಸುವುದು ಉತ್ತಮ. ಜಾತಕದಲ್ಲಿನ ಕುಂಡಲಿಯಲ್ಲಿ ಶನಿ ಅಶುಭ ಪರಿಣಾಮ ಬೀರುತ್ತಿದ್ದರೆ ಶನಿವಾರದ ದಿನ ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ. ಓಂ ಸೋಮೇಶ್ವರಾಯ ನಮಃ ಎಂಬ ಮಂತ್ರವನ್ನು ಜಪಿಸಬೇಕು. ದೀಪದ ಎಣ್ಣೆಯಿಂದ ದೀಪವನ್ನು ಹಚ್ಚಿ ಓಂ ಸಂಸನೇಶ್ವರ ಸ್ವಾಮಿ ಮಂತ್ರವನ್ನು ಜಪಿಸಬೇಕು. ಲಾಭದಾಯಕ ಆರಂಭ ನಿಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಕನ್ಯಾ ರಾಶಿಯವರು ರಾಹುಕೇತುಗಳಿಂದ ಉಂಟಾಗುವ ಪ್ರಭಾವವನ್ನು ತಪ್ಪಿಸಿಕೊಳ್ಳಲು ಯಾವುದೇ ಹೊಸ ಕಾರ್ಯವನ್ನು ಆರಂಭಿಸುವ ಮೊದಲು ಕಾಳಸರ್ಪ ಯೋಗದ ದೋಷವನ್ನು ಶಾಂತಿಗಾಗಿ ರುದ್ರಾಭಿಷೇಕ ಮಾಡಿಸುವುದು ಶ್ರೇಯಸ್ಕರಕ. ಈ ಒಂದು ಕನ್ಯಾ ರಾಶಿಯವರ ಜೀವನದಲ್ಲಿ ಯಾವೆಲ್ಲ ರೀತಿಯ ಅದ್ಭುತ ತಿರುವುಗಳು ಇರುತ್ತದೆ, ಯಾವೆಲ್ಲ ತೊಂದರೆಗಳನ್ನು ಎದುರಿಸಬೇಕಾಗಿ ಬರುತ್ತದೆ, ಯಾವ ರೀತಿ ವಿಶೇಷವಾದ ಒಂದು ಸಂಪತ್ತನ್ನು ಬರಮಾಡ್ಕೊಳ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡಿದೆವು. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.